ಶರಣರ ತತ್ವಾದರ್ಶಗಳನ್ನು ನಮ್ಮ ಜೀವನದಲ್ಲಿ ಮೈಗೂಡಿಸಿಕೊಂಡರೆ ಉತ್ತಮ ಸಮಾಜ ನಿರ್ಮಾಣ ಸಾಧ್ಯ ಎಂದು ವಿಜಯಪುರದ ತತ್ವ ಚಿಂತಕ ಡಾಕ್ಟರ್ ಜೆ ಎಸ್ ಪಾಟೀಲ್ ಹೇಳಿದರು ತಾಲೂಕಿನ ಹಿಕ್ಕನಗುತ್ತಿ ಗ್ರಾಮದ ಲಿಂಗಾಯತ ಮಹಾಮಠದಲ್ಲಿ ಹುಣ್ಣಿಮೆಯ ಪ್ರಯುಕ್ತ ಬುಧವಾರ ಹಮ್ಮಿಕೊಂಡ ಏಳನೆಯ ಮಾಸಿಕ ಶಿವಾನುಭವ ಕಾರ್ಯಕ್ರಮದಲ್ಲಿ ಶಿವಶರಣ ಹೂಗಾರ ಮಾದಯ್ಯ ಜಯಂತಿ ಪ್ರವಚನ ಪಿತಾಮಹ ಜಗದ್ಗುರು ಲಿಂಗಾನಂದ ಮಹಾಸ್ವಾಮೀಜಿಗಳ ಜಯಂತಿ ರಾಷ್ಟ್ರೀಯ ಬಸವದಳ ಸಂಸ್ಥಾಪನಾ ದಿನ ಶರಣ ದಿವಂಗತ ಡಾಕ್ಟರ್ ಎಂಎಂ ಕಲಬುರ್ಗಿರವರ ಸ್ಮರಣೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು ಲಿಂಗಾಯತ ಮಹಾಮಠದಿಂದ ಗ್ರಾಮೀಣ ಭಾಗದಲ್ಲಿ ಶರಣರ ತತ್ವ ಆದರ್ಶಗಳನ್ನು ಪ್ರಚಾರ ಮಾಡಲಾಗುತ್ತಿರುವುದು ಹೆಮ್ಮೆಯ ಸಂಗತಿ ಭಾಗವಹಿಸಿದ ಜನರು ಶರಣರ ತತ್ವಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುತ್ತಾರೆ ಇದರಿಂದ ಸಮಾಜದಲ್ಲಿ ಉತ್ತಮ ವಾತಾವರಣ ಮೂಡಿಸುವುದರಲ್ಲಿ ಸಂದೇಹವಿಲ್ಲ ಎಂದರು ಈ ವೇಳೆ ಪತ್ರಕರ್ತ ಮಹಾಂತೇಶ್ ನೂಲಾನವರ್ ಹಾಗೂ ಬ್ರಹ್ಮದೇವನ ಮಡುವಿನ ವಿಜಯವಾಣಿ ಪತ್ರಕರ್ತ ಮಲ್ಲಿಕಾರ್ಜುನ್ ಕೆಂಬಾವಿ ಸಮಾಜ ಸೇವಕ ಚಂದ್ರಶೇಖರ್ ಕೆಂಬಾವಿ ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿ ಯೋಜನೆಯ ಸದಸ್ಯೆ ಸುನಂದ ಯಂಪುರೆ ಶರಣಬಸಪ್ಪ ಗಂಗ್ಶೆಟ್ಟಿ ಕಾಶಿನಾಥ್ ಸುಳ್ಳೊಳ್ಳಿ ಸೇರಿದಂತೆ ಅನೇಕರಿಗೆ ಬಸವ ಶ್ರೀರಕ್ಷೆ ನೀಡಿ ಸನ್ಮಾನಿಸಿ ಗೌರವಿಸಲಾಯಿತು ಇನ್ನು ಕಾರ್ಯಕ್ರಮದಲ್ಲಿ ಶ್ರೀಮಠದ ಪ್ರಭುಲಿಂಗ ಶರಣರು ಚಿಂಚೋಳಿಯ ಶ್ರೀ ಕಲ್ಲಾಲಿಂಗೇಶ್ವರ ಮಠದ ಶರಣಬಸವ ಶರಣರು ಸಾನ್ನಿಧ್ಯ ವಹಿಸಿದ್ದರು ಅಫ್ಜಲ್ಪುರದ ಶರಣ ಸಾಹಿತ್ಯ ಪರಿಷತ್ ತಾಲೂಕಾಧ್ಯಕ್ಷ ಬಸವರಾಜ್ ಚಾಂದ್ಕೌಟೆ ಉಪನ್ಯಾಸ ನೀಡಿದರು मलनगौड़ पाटील खानी तालुका दालूकाध्यक्ष आनंद शाबादी जगदीश कलबुर्गी बसवराज हूकार श्रीशैल हुकार, अशोक हुकार डॉक्टर चंद्रशेखर हूकार सतोष होटार रविकुमार मसड़ी सैनाबी मसली बसवराज हुकार महतेश नागोजी ಸಾಹೇಬ್ ಗೌಡ ಮುಳಸಾವಳಗಿ ಮಲಕಣ್ಣ ತಳವಾರ್ ಸಂಗಣ್ಣ ಬ್ಯಾಕೋರ್ ಸೇರಿದಂತೆ ಶ್ರೀಮಠದ ಭಕ್ತರು ಗ್ರಾಮಸ್ಥರು ವಿವಿಧ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು ವರದಿ ಮಲ್ಲಿಕಾರ್ಜುನ್ ಎನ್ ಕೆಂಬಾಮಿ ಬ್ರಹ್ಮದೇವನ ನಡುವೆ ಇದನ್ನು ತೆಗೆದುಕೊಂಡು ದಾನ ಮಾಡುವ ಜೊತೆಗೆ ಸಮಾಜ ಸೇವೆಯನ್ನ ನಿರಂತರ ಮಾಡುತ್ತಾ ಬಂದಂತ ಓರ್ವ ಶರಣರ ಶ್ರೀ ಚಂದ್ರಶೇಖರ್ ಎನ್ ಕೆಂಬಾಮಿ ಇವರು ಬ್ರಹ್ಮ ದೇವನ ಮಡು ನಮ್ಮ ಗುಲಿಗೇರಿ ಹತ್ತಿರುವಂತ ಬ್ರಹ್ಮದೇವನ ಮಡು ಇವಳು ಆ ಊರೊಳಗಷ್ಟೆಲ್ಲ ಸುತ್ತಮುತ್ತ ನೂರಾರು ಹಳ್ಳಿಯೊಳಗ ಯಾವುದೇ ಒಂದು ಧಾರ್ಮಿಕ ಕಾರ್ಯಕ್ರಮ ನಡೀತದ್ರ ಮೊದಲು ಹೋಗಿ ಮುಂದೆ ನಿಂತಿರ್ತಾರೆ ಆ ಕಾರ್ಯಕ್ರಮಕ್ಕೆ ಏನು ನನ್ನಿಂದ ಸೇವಾ ಮಾಡಕ್ಕೆ ಅನುಕೂಲ ಆಗ್ತದ ಏನು ಅವಕಾಶ ಮಾಡಿಕೊಡ್ತದಂತೆ ಕೇಳಿ ಆ ಕಾರ್ಯಕ್ರಮದೊಳಗ ಸಾಕಷ್ಟು ದಾನವನ್ನ ಮಾಡಿದಂತ ಹುಡುಗಿ ರಾಣಿಗಳಂತ ತಿಳ್ಕೊಂಡು ನಾವು ಅವರನ್ನ ಬಹಳ ಪ್ರೀತಿಯಿಂದ ನಮ್ಮ ನಟಕ ಕರೆಸಿ ಅವರಿಗೆ ನಾವು ಶ್ರೀಮಠದೊಳಗ ಬಸವ ಶ್ರೀ ರಕ್ಷೆ ಕೊಡ್ಬೇಕು ಅಂದಾಗ ಅವರು ಸಂತೋಷದಿಂದ ಒಂದು ಪಾಲ್ಗೊಂಡಿದ್ದಾರೆ ಅವರಿಗೆ ಜೋರಾಗಿ ಜೊತೆ ಜೊತೆಗೆ ಸ್ವಾಗತವನ್ನು ಕೊಡುತ್ತಾ ಹಾಗೆ ಅವರ ಸಹೋದರ ಶ್ರೀ ಮಲ್ಲಿಕಾರ್ಜುನ ಎನ್ ಕೆಂಬಿ ಪತ್ರಕರ್ತರು ವಿಜಯವಾಣಿ ದಿನಪತ್ರಿಕೆ ಬ್ರಹ್ಮದೇವನಗಳು ನಾನೊಂದು ಹತ್ತು ವರ್ಷ ಆಗಿರಬೇಕು ಆ ಭಾಗದೊಳಗ ಸುಮಾರು ಹತ್ತಾರೊಳಗೆ ಪ್ರವಚನಕ್ಕೆ ಹೋಗಿರಿ ನಾ ಎಲ್ಲಿ ಹೋಗ್ತೀನಿ ಅಲ್ಲಿ ಬರುದು ನಾವು ಸನ್ಮಾನ ಮಾಡುದು ಕಾರ್ಯಕ್ರಮದ ಎಲ್ಲ ವಿಷಯವನ್ನ ಪತ್ರಿಕೆಗಳಿಗೆ ಬರುದು ಆ ಭಾಗಗಳಿಗೆ ಪ್ರಚಾರ ಮಾಡುವಂತ ಒಬ್ಬ ನಿಷ್ಠಾವಂತ ಅಷ್ಟೇ ಬಹಳ ಪ್ರೀತಿಯಿಂದ ನಮ್ಮನ್ನು ಅಪ್ಪಿಕೊಳ್ಳುವಂತ ಶ್ರೀ ಮಲ್ಲಿಕಾರ್ಜುನ ಮಲ್ಲಿಕಾರ್ಜುನಾಗಿ ತಮ್ಮನ್ನು ತಾವು ಅರ್ಪಿಸಿಕೊಂಡ ಕಲ್ಯಾಣದ ಸಮಸ್ತ ಶರಣರ ಹಡಿದವರಿಗೆ ಭಕ್ತಿಯಿಂದ ಹಣೆ ಮಾಡಿದು ಭೂಮಿ ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಪಿತ್ತನಗುತ್ತಿ ಗ್ರಾಮದ ಲಿಂಗಾಯತ ಮಹಾಮಠ ಅದರ ಪೂಜ್ಯರು ಪ್ರಭುಲಿಂಗ ಶರಣರು ಮತ್ತು ಇವತ್ತಿನ ದಿನ ಮಾಸಿಕ ಶರಣಾನುಭವ ಕಾರ್ಯಕ್ರಮ ಆಗಮಿಸಿದಂಥ ಎಲ್ಲ ವೇದಿಕೆ ಮೇಲಿರುವ ಪೂಜ್ಯರು ಕಾರ್ಯಕ್ರಮದ ಘನ ಅಧ್ಯಕ್ಷರು ಸಾನ್ನಿಧ್ಯವನ್ನು ವಹಿಸಿದವರು ಸಮ್ಮುಖವನ್ನು ವಹಿಸಿದವರು ಹಾಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿರುವ ಎಲ್ಲ ಶರಣ ಮನಸ್ಸುಗಳಿಗೂ ಕೈ ಮುಗಿದು ತಲೆಬಾಗಿ ಶರಣ ಶರಣ ಬಹಳ ಖುಷಿ ಆಗ್ತದೆ ರೀ ಲಿಂಗಾಯತ ಮಹಾಮಠ ಅಂತ ಕೇಳಿದ್ರನ್ನ ಮೈ ರೋಮಾಂಚನ ಆಗ್ತದೆ ಒಂಬತ್ ನೂರು ವರ್ಷಗಳ ಹಿಂದ ಈ ನೆಲದೊಳಗೆ ಹುಟ್ಟಿದ ಧರ್ಮ ಲಿಂಗಾಯತ ಅಂತ ಹೇಳ್ಕೊಳಕ್ ನಾಚಿಕೆ ಪಡುವಂತ ಇವತ್ತಿನ ಇಪ್ಪತ್ತೊಂದನೇ ಶತಮಾನದೊಳಗೆ ಬಹಳ ಹೆಮ್ಮೆಯಿಂದ ಲಿಂಗಾಯತ ಮಹಾಮಠ ಅಂತ ಹೆಸರಿಟ್ಟು ಗ್ರಾಮೀಣ ಭಾಗದೊಳಗೆ ಲಿಂಗಾಯತ ಧರ್ಮ ತತ್ವವನ್ನು ಪ್ರಚಾರ ಮಾಡ್ತಿರುವ ಪೂಜ್ಯರಿಗೆ ನಾನು ತಮ್ಮೆಲ್ಲರ ಫಲವಾಗಿ ಬಹಳ ಭಕ್ತಿಪೂರ್ವಕವಾದ ಶರಣಾರ್ಥಿಗಳನ್ನ ಪುಸ್ತಕ ಇನ್ನೊಂದು ಕಡೆ ಸ್ವಲ್ಪ ದುಃಖ ಆಗ್ತದೆ ಇಂಥ ಕಾರ್ಯಕ್ರಮಗಳು ಆರಂಭ ಆಗಿ ಯಾವಾಗ ಪ್ರಸಾದದ ಸಮಯ ಆಗ್ತದ ಆವಾಗ ಉಪನ್ಯಾಸಕರಿಗೆ ಮೈಕ್ ಬರ್ತದಲ್ಲ ಬಹಳ ಶಿಕ್ಷೆಗಳು ಒಂದೂವರೆ ಎರಡಾಯ್ತು ಪ್ರಸಾದದ ಸಂದರ್ಭ ಎಲ್ಲರಿಗೂ ಪ್ರಸಾದದ ಕಡೆ ನಿಗಾ ಇರ್ತತಿ ಅನುಭವ ನಾವಿಗೆ ಹೇಳಬೇಕಂತ ನನಗಿರ್ತದೆ ಬಹಳ ದೊಡ್ಡ ಶಿಕ್ಷೆ ಇದು ಸಂಖ್ಯಾ ಬಹಳ ಸಣ್ಣದಿದ್ದರು ಹಿಂದೆ ಕಲ್ಯಾಣದೊಳಗೆ ಬಹಳ ಸಣ್ಣ ಮಟ್ಟದೊಳಗನ ಮಂಗಳ ಒಳಗ ಆರಂಭ ಆಗಿದ್ದ ಚಳುವಳಿ ಕಲ್ಯಾಣದೊಳಗೆ ಹೋಗೋಷ್ಟರಲ್ಲಿ ಲಕ್ಷದ ಮೇಲೆ ತೊಂಬತ್ತಾರು ಜನ ಶರಣರು ಏಳ್ನೂರ ಎಪ್ಪತ್ತು ಅಮರ ಗಣಾಂಗಗಳು ಅನುಪಮ ಮಂಟಪದೊಳಗೆ ಸೇರಿ ಒಂದು ಬಹಳ ದೊಡ್ಡ ಚಳವಳಿ ಇಡೀ ಜಗತ್ತನಿಗೆ ಗಮನ ಸೆಳೀತಕ್ಕಂಥ ಚಳವಳಿ ಕಟ್ಟಿದ್ರು ಅದು ಆರಂಭ ಆಗಿದ್ದು ಇಷ್ಟೇ ಜನರಿಂದ ಹಂಗಾಗಿ ನನಗ ಯಾವಾಗಲೂ ನಾ ಭರವಸೆ ಕಳ್ಕೊಳ್ಳೋದಿಲ್ಲಿ ಬಸವ ತತ್ವ ಮತ್ತು ಬಸವ ಧರ್ಮ ಅನ್ನೋದು ಬಹಳ ಕಲ್ಲ ಮಳ್ಳಿನ ಹಾದಿ ಅದು ಇಡೀ ವ್ಯವಸ್ಥೆಯನ್ನು ಎದುರು ಹಾಕೊಂಡು ಹುಟ್ಟದಂಥ ಚಳವಳಿ ವರ್ತಮಾನದ ಬಿಕ್ಕಟ್ಟುಗಳಿಗೆ ಉತ್ತರವನ್ನ ಹುಡುಕೊಳ್ಳಕ್ಕೆ ಹುಟ್ಟದಂತ ಚಳವಳಿ ಹಾಗಾಗಿ ಆ ಚಳುವಳಿಯ ತತ್ವಗಳು ಇವತ್ತಿಗೂ ಕೂಡ ಸಮಾಜದಲ್ಲಿರುವ ಬಿಕ್ಕಟ್ಟನ್ನ ಬಗೆಹರಿಸುವ ಶಕ್ತಿ ಹೊಂದ್ಯಾವ ಅಂತಂದ್ರ ಬಹಳ ದೊಡ್ಡ ಮಾತೇನಾಗೋದಿಲ್ಲ ನೋಡ್ರಿ ಲಿಂಗಾಯತ ಅನ್ನೋದು ಬಹಳ ಜನ ಇವತ್ತು ನಮ್ಮಲ್ಲಿ ಒಂದು ಜಾತಿ ಮಾಡಿಕೊಂಡು ಅಂತ ಅದೊಂದು ಜಾಗತಿಕ ಧರ್ಮ ಅದೆಲ್ಲಕ್ಕಿಂತ ಹೆಚ್ಚಿಗೆ ಜಾನಪದ ಮಹಿಳೆ ನಮ್ಮ ತಾಯಂದಿರು ಹಾಡುಗಳ ಕಟ್ಟಿ ಹಾಡ್ತಿದ್ರು ಇಡೀ ಲಿಂಗಾಯತ ಧರ್ಮವನ್ನ ಮೂರು ಬರೀ ಮೂರು ಸಾಲಿನೊಳಗ ತ್ರಿಪದಿಯೊಳಗ ನಮ್ಮ ತಾಯಿ ಹೇಳ್ತಾ ಏನಂತ ಹಚ್ಚಿ ಹಣಿಯ ಮೇಲ ಮೂರು ಬಟ್ಟಿನ ವಿಭೂತಿ ಹಚ್ಚಿ ಹಣಿಯ ಮೇಲ ಮೂರು ಬಟ್ಟಿನ ವಿಭೂತಿ ಇಚ್ಛೆಯುಳ್ಳ ಲಿಂಗ ಎದಿ ಮೇಲ ಇದ್ದರ ಕಿಚ್ಚಿನ ಬೆಂಕಿ ತೋಳದೇನ ಮೇಲೆ ನೋಟಕ್ಕ ಇದು ಒಬ್ಬ ಹೆಣ್ಮಗಳು ತನ್ನ ಧರ್ಮದ ಬಗ್ಗೆ ತನ್ನ ಸಮುದಾಯದ ಬಗ್ಗೆ ಬಹಳ ಹೆಮ್ಮೆಯಿಂದ ಮಾತಾಡೋಣ ಅಂತ ಅನಿಸ್ತದೆ ನಿಮಗೆ ಆದರೆ ಈ ಧರ್ಮ ಈ ಸಮುದಾಯ ಹೆಂಗ್ ಹುಟ್ಟತ್ರಿ ತಗೊಳ ವಿಚಾರ ಮಾಡಬೇಕು ಒಂಬತ್ ನೂರು ವರ್ಷಗಳ ಹಿಂದ ಊರೊಳಗೊಬ್ಬ ಅಸ್ಪೃಶ್ಯ ಒಬ್ಬ ದಲಿತ ಒಬ್ಬ ದೀನ ಬರಬೇಕಂದ್ರೆ ರಾತ್ರಿ ಹನ್ನೆರಡು ಗಂಟೆ ನಂತರ ಬರಬೇಕಿತ್ತು ಹ್ಯಾಂಗ್ ಬರಬೇಕಿತ್ರಿ ಒಳ್ಳ ಮಡಕಿ ಬೆನ್ನೆಗೆ ಬಿ ಕಟ್ಕೊಂಡು ಬರಬೇಕಿತ್ತು ಯಾಕ ಹಂಗಿತ್ತು ಏನಾರ ಉಗುಳು ಬಂದರೂ ಊರಾಗ ಉಗಳಬಾರ್ದು ಅವನು ಆ ಒಳಗ ಉಗುಳಬೇಕು ಮತ್ತು ಅವನು ಹೆಜ್ಜೆ ಊರಾಗ ನೋಡಬಾರ್ದು ಅದು ಬಾರ್ಗಿ ಅಳಕಿಸ್ಕೊಂತ ಹೋಗಬೇಕು ಇಂಥ ಒಂದು ಅಮಾನುಷವಾದಂಥ ಸಂದರ್ಭದೊಳಗ ಅಂತ ವ್ಯವಸ್ಥೆ ಇದ್ದಾಗ ಶರಣರ ಕಲ್ಯಾಣದೊಳಗೆ ಚಳವಳಿ ಕಟ್ಟಿ ಏನು ಕೊರಳಾಗ ಮಡಕಿ ಬೆನ್ನಿಗೆ ಕೊರಕಿ ಕಟ್ಟಿಕೊಂಡಿದ್ದರಲ್ರಿ ಅವರೆಲ್ಲರಿಗೆ ಕರೆದ ಲಿಂಗವನ್ನ ಇವತ್ತು ಊರೊಳಗ ಕೂತು ಬಹಳ ದೊಡ್ಡ ಜಾತಿಯವ್ರಂತ ಹೇಳ್ಕೋತಿದ್ದೀವಿ ಒಂಬತ್ ನೂರು ವರ್ಷ ಹಿಂದೆ ನಾವೇನಿದ್ದೀವಿ ಅನ್ನೋದು ಆತ್ಮಾವಲೋಕನ ಮಾಡ್ಕೋಬೇಕು ಅಂತ ಒಂದು ಧರ್ಮ ಯಾಕೆ ಹುಡುತು ಚಳವಳಿ ರೂಪದಾಗ ಅನ್ನೋದೇ ಈ ಮಹಿಳೆ ತನ್ನ ಮೂರು ಸಾಲಗಳೊಳಗೆ ಹೇಳ್ತಾ ಹಚ್ಚಿ ಹಣಿಯ ಮೇಲೆ ಮೂರು ಬಟ್ಟಿ ನಾವೇ ಇಡೀ ಈ ಧರ್ಮಕ್ಕೆ ತನ್ನದೇ ಆದಂತ ಒಂದು ಸಾಂಸ್ಥಿಕ ಸ್ವರೂಪ ಒಂದು ಸಂಸ್ಥೆಯ ರೂಪದಲ್ಲಿ ಆ ಧರ್ಮ ಕೆಲಸ ಮಾಡುತ್ತೆ ಪ್ರತಿಯೊಂದು ಧರ್ಮಕ್ಕೆ ತನ್ನದೇ ಆದ ಒಂದು ಸಿದ್ಧಾಂತಗಳಿದ್ದಂಗ ಲಿಂಗಾಯತ ಧರ್ಮಕ್ಕೂ ಮೂರು ಸಿದ್ಧಾಂತಗಳದ ಅಷ್ಟಾವರಣಗಳು ಪಂಚಾಚಾರಗಳು ಮತ್ತು ಶಟಸ್ಥಲಗಳು ಬಹಳ ಜನಕ್ಕೆ ಗೊತ್ತಿಲ್ರಿ ಯಾಕಂದ್ರೆ ಹದಿನಾರನೇ ಶತಮಾನದಾಗ ನಮ್ಮ ಧರ್ಮದೊಳಗೆ ಮಠಗಳು ಹುಟ್ಟಿದ್ವು ಬಸವಣ್ಣ ಟೈಮ್ ಮಠಗಳು ಮಠಗಳಿರಲಿಲ್ಲ ನಮ್ಮ ಧರ್ಮ ಸಂಸಾರಿ ಧರ್ಮ ಸನ್ಯಾಸಿ ಧರ್ಮ ಅಲ್ಲ ನೋಡ್ರಿ ನೀವು ಒಂದು ನಾಲ್ಕು ಐದು ಜನ ವಿರಕ್ತರು ಸಿದ್ದರಾಮ ಅಕ್ಕ ಅಲ್ಲಮ್ಮ ಚನ್ನಬಸವಣ್ಣ ಒಂದು ನಾಲ್ಕೈದು ಮಂದಿಗೆ ಬಿಟ್ಟರು ಉಳಿದ ಎಲ್ಲ ಏಳ್ನೂರ ಎಪ್ಪತ್ತ ಮೂರ ಗಣಗಳು ಜೋಡಿ ಜೋಡಿಲೇನೆ ಅದ ಎಲ್ಲ ಶರಣ ದಂಪತಿಗಳೇ ಕಲ್ಯಾಣದಾಗ ಚಳವಳಿ ಮಾಡ್ಯಾರ ಹಂಗಾಗಿ ಆವಾಗ ನಮ್ಮಲ್ಲಿ ಮಠ ಇರಲಿಲ್ಲ ಈ ಮಠದೊಳಗಿದ್ದು ಮಹಾಮನೆ ಮತ್ತು ಅನುಭವ ಮಂಟಪ ಸಂಸ್ಕೃತಿನೇ ಹೊರತು ಮಠ ಸಂಸ್ಕೃತಿ ಅಲ್ಲ ಹದ್ನಾರನೇ ಶತಮಾನದೊಳಗೆ ಯಡಿಯೂರ ಸಿದ್ಧಲಿಂಗ ಮಹಾಸ್ವಾಮಿಗಳು ಇಷ್ಟೊಂದು ಉದಾತ್ವಾದ ತತ್ವಗಳು ಈ ಧರ್ಮದೊಳಗೆ ಅದಾವ ಶರಣರ ಹಳ್ಳಿಗೆ ರಾತ್ರಿ ರಾತ್ರಿಯಂಗೆ ಪಟ್ಟಣಕ್ಕೆ ಐದು ಹಂಗ ಧರ್ಮ ಪ್ರಚಾರ ಮಾಡುತ್ತಿದ್ದರಂತ ನಾವು ಈ ಈ ಧರ್ಮಕ್ಕೊಂದು ಪ್ರಚಾರಕ್ಕ ಸಂಸ್ಥೆ ಕಟ್ಟಬೇಕು ಹೆಂಗ ಕ್ರಿಶ್ಚಿಯನ್ ಧರ್ಮದೊಳಗೆ ಕ್ರಿಶ್ಚಿಯನ್ ಮಿಷನರೀಸ್ ಅದಾವ ಚರ್ಚ್ಗಳದಾವ ಧರ್ಮ ಪ್ರಚಾರಕ್ಕಂತೆ ಪಾದ್ರಿಗಳಿರ್ತಾರೋ ಹಂಗ ಲಿಂಗಾಯತ ಧರ್ಮದಾಗೂ ಒಂದು ಧರ್ಮ ಪ್ರಚಾರದ ಪಡೆಯನ್ನ ಕಟ್ಟಬೇಕು ಅಂತ ಹೇಳಿ ನೂರ ಒಂದು ವಿರಕ್ತ ಪರಂಪರೆಯನ್ನು ಅವತ್ತವರು ಹುಟ್ಟು ಹಾಕ್ತಾರೆ ಈ ನೂರ ಒಂದು ವಿರಕ್ತರು ಚರಜಂಗಮರಾಗಿ ಚರಜಂಗಮರಂದ್ರೇನ್ರಿ ಸಂಚಾರಿಗಳಾಗಬೇಕು ಎಲ್ಲಿ ಒಂದು ಕಡೆ ನೆಲೆ ನಿಲ್ಲಬಾರದು ಅವರು ಚರಜಂಗಮರಾಗಿ ಇಡೀ ನಾಡನ್ನ ಸುತ್ತುತ್ತಾ ಬಸವ ತತ್ವವನ್ನ ಬಸವ ಧರ್ಮದ ಸಿದ್ಧಾಂತಗಳನ್ನ ಪ್ರಚಾರ ಮಾಡಬೇಕು ಅಂತ ಮಹಾ